ಹಾಯ್, ಹಲೋ, ನಮಸ್ಕಾರ. ನಾನು PUBLIC TALK ಕನ್ನಡ YouTube ಚಾನಲಿಂದ ಜವಳಿ ಕೊಟ್ರೇಶ್. ಇವತ್ತೇನಪ್ಪ ವಿಶೇಷ ಅಂದ್ರೆ ಏನಿಲ್ಲ, ದೀಪಾವಳಿ ಹಬ್ಬಕ್ಕೆ ಊರಿಗೆ ಹೋಗ್ಬೇಕು. ಆ ಕಾರಣದಿಂದಾಗಿ ಮನೆಯಲ್ಲಿ ಸ್ವಲ್ಪ ಕೆಲಸಗಳೆಲ್ಲ ಇದಾವು. ಅಂದ್ರೆ ಕೆಲಸ ಅಂದ್ರೆ ಮನೆಯವರು ಸ್ಕೂಲಿಗೆ ಹೋಗಿದ್ದಾರೆ ಡ್ಯೂಟಿಗೆ, ನಾನೀಗ ಮನೇಲಿದ್ದೀನಿ. ಮನೆಯಲ್ಲಿರೋ ಸ್ವಲ್ಪ ಅವು ಇವು ಕೆಲಸಗಳು ಮುಗಿಸ್ಕೊಂಡು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೋಬೇಕು. ನೋಡೋಣ, ಈಗ ಮೊಟ್ಟ ಮೊದಲಿಗೆ ಈ ಕುಕ್ಕರ್ನ ತೊಳಿಬೇಕು. ಈ ಕುಕ್ಕರ್ನ ತೊಳೆದು ಆಮೇಲೆ ನಾನು ರೈಸ್ ಇಡಬೇಕು. ಯಾಕಂದ್ರೆ ಈಗ ಮನೆಯಲ್ಲಿ ಒಬ್ರು ಡ್ಯೂಟಿಗೆ ಹೋಗಿದ್ದಾರೆ ಅಂದ್ರೆ ಇನ್ನೊಬ್ರು ಮನೆ ಕೆಲಸನ ಮಾಡೋದು ಗಂಡನ ಕರ್ತವ್ಯ. ಯಾಕಂದ್ರೆ ಜೀವನದಲ್ಲಿ ಗಂಡ ಹೆಂಡತಿಗೆ ಒಬ್ರಿಗೊಬ್ರಿಗೆ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಆ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ಜೀವನ ಸುಖಮಯವಾಗಿ ಸಾಗುತ್ತೆ. ಇಲ್ಲ ಅಂದ್ರೆ ನಾನೇನ್ ಮನೇಲಿ ಸುಮ್ನೆ ಕೂತಿರ್ತೀನ, ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೆಂಡ್ತಿ ಹೇಳೋದು, ಗಂಡ ಆದವನು ನಾನೇನ್ ಮನೇಲಿ ಇರ್ತೀನ, ನಾನು ಕೆಲ್ಸಕ್ಕೆ ಹೋಗಿ ಕತ್ತೆ ದುಡ್ಕೊಂಡಂಗೆ ದುಡ್ಕೊಂಡ್ ಬರ್ತೀನಿ ಅಂತ ಅವನು ಅನ್ನೋದು. ಹಾಗೆ ಒಬ್ರಿಗೊಬ್ರಿಗೆ ಒಬ್ರಿಗೊಬ್ರಿಗೆ ಜಗಳ ಆಗಿ ಸಂಸಾರಗಳು ವಿಚ್ಛೇದನ ಸ್ಥಿತಿ ಬಂದ್ಬಿಡ್ತಾವು. ಅದು ಬರಬಾರ್ದು ಕಣ್ರಿ ಜೀವನದಲ್ಲಿ, ಅಲ್ವಾ? ಸಾಂಬಾರ್ ಕುದೀತು, ಈಗ ಕುಕ್ಕರಲ್ಲಿ ಅನ್ನಕ್ಕೆ ಇಡೋಣ. ಬನ್ನಿ, ಈಗ ಅಕ್ಕಿ ತರ್ತೀನಿ ಹೋಗ್ಬಿಟ್ಟು. ಈಗ ಅಕ್ಕಿ ಹಾಕ್ತಾ ಇದ್ದೀನಿ. ಅಕ್ಕಿ ಹಾಕ್ಬಿಟ್ಟು ಈಗ ತೊಳೆಯೋದು. ಈಗ ನೀರು ಹಿಡಿದ್ಬಿಟ್ಟು ಇದೊಂಥರ ಮಸ್ತ್ ಇರುತ್ತೆ, ಎಂಜಾಯ್ ಮಾಡ್ಕೊಂಡು ಕೆಲಸ ಮಾಡ್ಬೋದು. ನನಗಂತೂ ಅಡಿಗೆ ಮಾಡೋದಂದ್ರೆ ತುಂಬಾ ಇಷ್ಟ ಕಣ್ರಿ. ನಿಮಗೆ ಏನ್ ಮಾಡೋದು, ಮುಂದೆ ಜೀವನದಲ್ಲಿ ಯಾವ್ದಾದ್ರು ಕೆಲಸ ಇಲ್ಲ ಅಂದ್ರೆ ಒಂದು ಚಿಕ್ಕದಾಗಿ ಚೊಕ್ಕದಾಗಿ ಹೋಟ್ಲ್ ಇಟ್ಕೊಂಡ್ಬಿಡೋಣ ಅಂತ ನನ್ನ ಮಗಳು ಯಾವಾಗ್ಲೂ ಹೇಳ್ತಾ ಇರ್ತಾರೆ. ನೋಡೋಣ, ಅಂತ ಕಾಲ ಬಂದ್ರೆ ಬರ್ಬೋದು, ಬಂದ್ರೆ ಮಾಡೋಣ. ಯಾಕಂದ್ರೆ ನಾವು ಕಷ್ಟಪಟ್ಟು ಕೆಲಸ ಮಾಡೋದಕ್ಕೆ ಯಾವ ಕೆಲಸ ಆದ್ರೇನ್ರಿ ಅಲ್ವಾ? ಜೀವನದಲ್ಲಿ ನಾವು ಖುಷಿ ಖುಷಿಯಾಗಿ ಕೆಲಸ ಮಾಡ್ಬೇಕು ಅಷ್ಟೇ. ಏನಂತೀರಾ? ಸುಮ್ಮನೆ ನಾವು ಆ ಕೆಲಸ ಮಾಡಲ್ಲ, ಈ ಕೆಲಸ ಮಾಡಲ್ಲ, ಅದು ಚಿಕ್ಕದು ಇದು ದೊಡ್ಡದು, ನನ್ ಮರ್ಯಾದೆ ಪ್ರಶ್ನೆ ಅನ್ನೋದೆಲ್ಲ ಅದೆಲ್ಲ ಇಷ್ಟ ಆಗಲ್ಲ ನಮಗೆ. ಬೇಕಾದ್ರೆ ಯಾವ ಕೆಲಸ ಮಾಡಕ್ಕೂ ರೆಡಿನೇ. ಒಂದ್ ಟೀ ಮಾರ್ಕೊಂಬರೋಣ ಬನ್ರಿ. ಯಾಕಂದ್ರೆ ಟೀ ಮಾರ್ದವ್ರು ಈಗ ಎಂತೆಂತ ಮನೆಗಳು ಕಟ್ಸ್ಕೊಂಡು ಆರಾಮಾಗಿದ್ದಾರೆ, ಅದ್ರಲ್ಲೇನ್ ತಪ್ಪಿದೆ ಅಲ್ವಾ? ಈಗ ನಿಮ್ ಜೊತೆ ಮಾತಾಡ್ಕಂತ ಅಕ್ಕಿ ತೊಳೆಯೋದು ಈಗ ಮುಗೀತು. ಈಗ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಅಕ್ಕಿಗೆ ನೀರ್ ಹಾಕ್ತೀನಿ. ನೀರ್ ಹಾಕೋದು ನಿಮಗೂ ಗೊತ್ತಲ್ವಾ ಎಷ್ಟಾಗ್ಬೇಕು ಅಂತ.
ನಾನು ಮುಕ್ಕಾಲು ಕಪ್ಪು ಅಕ್ಕಿ ಹಾಕಿದ್ದೀನಿ. ಯಾಕಂದ್ರೆ, ಅಯ್ಯೋ, ಸಾರು ಕುದೀತಾ ಇದೆ. ಯಾಕಂದ್ರೆ ಮಧ್ಯಾಹ್ನ ಒನ್ ಟೈಮ್ಗಲ್ವಾ, ಅದಕ್ಕೆ ಮುಕ್ಕಾಲು ಕಪ್ ಅಕ್ಕಿಗೆ 1 ಕಪ್ಪು, 2 ಕಪ್ಪು ನೀರು ಹಾಕ್ತೀನಿ, ಸಾಕು. ಅಕ್ಕಿ ಚೆನ್ನಾಗಿದೆ, ಚೆನ್ನಾಗಿ ನೀರು ಹಿಡಿಯುತ್ತೆ. ಸ್ವಲ್ಪ ಸಕ್ಕರೆ, ಸಕ್ಕರೆ ಅಲ್ಲ, ಉಪ್ಪೆ ಟೇಸ್ಟಿಗೆ. ಯಾಕಂದ್ರೆ ನಾವು ಹಂಗೆ ಉಪ್ಪಾಕದೆ ಅನ್ನ ಮಾಡಲ್ಲ. ನೀವು ಉಪ್ಪು ಹಾಕ್ತಿರೋ ಇಲ್ಲ ನನಗೂ ಗೊತ್ತಿಲ್ಲ. ಸ್ವಲ್ಪ ಟೇಸ್ಟಿಗೆ ಉಪ್ಪು ಹಾಕ್ತೀನಿ. ಆಮೇಲೆ ಮತ್ತೆ ಖಾರ ಪುಡಿ ಎಲ್ಲ ಏನು ಹಾಕಲ್ಲ. ಹಾಕಿದ್ದಾಯ್ತು. ಈಗ ಕುಕ್ಕರ್ ಮುಚ್ಚಿ ಇಡೋಣ ಗ್ಯಾಸ್ ಮೇಲೆ. ಈಗ ಅನ್ನಕ್ಕಿಟ್ಟಾಯ್ತು. ನೆಕ್ಸ್ಟ್ ನಾವು ಸ್ನಾನ ಮಾಡಿಕೊಂಡು ನಮ್ಮ ತುಮಕೂರನ್ನು ಕಾಯೋ ನಮ್ಮ ಬಜರಂಗಿ, ನಮ್ಮೂರ ಕಾಯ ದೊರೆಯೇ ನಿನಗೆ ಏನಿಂತ ಮಮಕಾರ, ಕಣ್ಣೀರು ಒರೆಸೋ ಪ್ರಭುವೇ ನಿನಗೆ ಆದವರೇ ಜೊತೆಗಾರ, ಸಾವಿರ ಜನ್ಮ ಬಂದಾಗೂ ಕಾಯುವ ನಾಯಕ ನೀನಾಗು ಅಂತ ಹೇಳಿ ನಮ್ಮ ಬಜರಂಗಿನ ದರ್ಶನ ಮಾಡಕ್ ಹೋಗ್ತೀನಿ. ಇಲ್ಲಿಗೆ ಈ ನನ್ನ ಚಿಕ್ಕ ವ್ಲಾಗ್ ಮುಗಿಸ್ತೀನಿ. ಬಾಯ್ ಬಾಯ್. ಹಾ, ಹಾಗೆ ಇನ್ನೊಂದು ಮಾತು ಹೇಳೋದು ಮರ್ತಿದ್ದೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ PUBLIC TALK Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಕರ್ನಾಟಕ.